Uttarakannada ಜಿಲ್ಲೆಯ ಒಂದು ಸಿದ್ದಿ ಕುಟುಂಬದ ಒಬ್ಬ ಹುಡುಗ ಇವತ್ತು ಇಂಟರ್ ನ್ಯಾಷನಲ್ ಹೀರೋ. ಸ್ವತಃ ವಿದ್ಯಾಭ್ಯಾಸದ ಜೊತೆಗೆ ಜೇನು ಕೃಷಿಯನ್ನ ಕೂಡ ಮಾಡ್ತಾರೆ. ಇದರಿಂದ ಡಮಾಮ್ ಚಿತ್ರದ ನಾಯಕನಾಗಿ ಆಯ್ಕೆಯಾಗ್ತಾರೆ. ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಿಮ್ಗೆಲ್ಲ ಹೋಮ್ ಟೌನ್ ಸ್ಟುಡಿಯೋಕ್ಕೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಆಫ್ರಿಕಾದಲ್ಲಿರುವಂತಹ ಸಿದ್ದಿ ಜನಾಂಗವನ್ನ ನಾವು ಭಾರತದಲ್ಲಿಯೂ ನೋಡ್ಬೋದು. ಅದರ ಇತಿಹಾಸ ತುಂಬಾನೇ ದೊಡ್ಡದಾಗಿದೆ. ಅದನ್ನ ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆದ್ರೆ ಇವತ್ತು ಭಾರತದಲ್ಲಿರುವಂತಹ ಸಿದ್ದಿ ಜನಾಂಗದ ಒಬ್ಬ ಹುಡುಗನ ಕಥೆಯನ್ನ ನಿಮ್ಮ ಮುಂದೆ ತಂದಿದ್ದೀವಿ. ಸ್ನೇಹಿತರೆ, ಭಾರತದಲ್ಲಿ ಒಂದು ಲಕ್ಷದ ಐವತ್ತು ಸಾವಿರಕ್ಕೂ ಅಧಿಕ ಸಿದ್ಧಿಗಳನ್ನ ನೋಡ್ಬೋದು. ಅದರಲ್ಲಿಯೂ karnataka, ಗೋವಾ, ಗುಜರಾತ್, ಮಹಾರಾಷ್ಟ್ರ, ಆಂಧ್ರ ಪ್ರದೇಶಗಳಲ್ಲಿ ಅವರನ್ನ ಕಾಣಬಹುದು. ಅದರಲ್ಲಿಯೂ karnataka ದ uttarakannada ಜಿಲ್ಲೆಯಲ್ಲಿ ನಲವತ್ತು ಸಾವಿರಕ್ಕೂ ಅಧಿಕ ಸಿದ್ಧಿಗಳಿದ್ದಾರೆ ಎನ್ನುವಂತಹ ಒಂದು ಅಂಕಿಅಂಶ ಇದೆ. ಇಂತಹ uttarakannada ಜಿಲ್ಲೆಯ ಒಂದು ಸಿದ್ದಿ ಕುಟುಂಬದ ಒಬ್ಬ ಹುಡುಗ ಇವತ್ತು ಇಂಟರ್ ನ್ಯಾಷನಲ್ ಹೀರೋ. ಸ್ನೇಹಿತರೆ, uttarakannada ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಕೋಟೆಮನೆ ಗ್ರಾಮದ ಒಬ್ಬ ಸಿದ್ದಿ ಜನಾಂಗದ ಹದಿನೈದು ವರ್ಷದ ಹುಡುಗ ಚಿನ್ಮಯ ಸಿದ್ದಿ. ಆತ ಇವತ್ತು ಇಂಟರ್ ನ್ಯಾಷನಲ್ ಹೀರೋ. ಆತ ಅಭಿನಯಿಸಿರುವಂತಹ ಸಿನಿಮಾ ಢಮಾಮ್ ಮೂರು ಭಾಷೆಗಳಲ್ಲಿ ತೆರೆ ಕಾಣ್ತಾ ಇದೆ. ಸಿದ್ದಿ ಭಾಷೆಯಲ್ಲಿ, ಕನ್ನಡ ಭಾಷೆಯಲ್ಲಿ, ಹಾಗೆಯೇ ಇಂಗ್ಲಿಷ್ ಭಾಷೆಯಲ್ಲಿ. ಅದರ ನಿರ್ದೇಶಕರು ಮಲಯಾಳಿ ನಿರ್ದೇಶಕರಾಗಿರುವಂತಹ ಜಯನ್ ಅವರು. ಒಮ್ಮೆ ಜಯನ್ ಅವರು ಕಥೆಯನ್ನ ಸಿದ್ಧಪಡಿಸಿಕೊಂಡು ಚಿತ್ರರಂಗದಲ್ಲಿ ತಂತ್ರಜ್ಞರಾಗಿರುವಂತಹ ಮೋಹನ್ ಸಿದ್ದಿ ಅವರ ಬಳಿ ಹೇಳ್ತಾರಂತೆ. ಆಗ ಮೋಹನ್ ಸಿದ್ದಿ ಅವರು ತಮ್ಮ ಸಂಬಂಧಿಯಾಗಿರುವಂತಹ ಚಿನ್ಮಯ ಸಿದ್ದಿ ಅವರನ್ನ ಸ್ಕ್ರೀನ್ ಟೆಸ್ಟ್ಗೆ ಕರ್ಕೊಂಡು ಹೋಗ್ತಾರೆ. ಯಾವುದೇ ಅನುಭವ ಇಲ್ಲದಿರುವಂತಹ ಚಿನ್ಮಯ ಸಿದ್ದಿ ತುಂಬಾನೇ ಚೆನ್ನಾಗಿ ಅಭಿನಯಿಸ್ತಾರೆ. ಇದರಿಂದ ಡಮಾಮ್ ಚಿತ್ರದ ನಾಯಕನಾಗಿ ಆಯ್ಕೆಯಾಗ್ತಾರೆ. ಹಳಿಯಾಳದ ವಿವೇಕಾನಂದ ಸ್ಕೂಲ್ನಲ್ಲಿ ಒಂಬತ್ತನೇ ತರಗತಿಯನ್ನ ಓದ್ತಾ ಇರುವಂತಹ ಚಿನ್ಮಯ ಸಿದ್ದಿ ಡಮಾಮ್ ಚಿತ್ರದ ನಾಯಕ ನಟನಾಗಿ ಇವತ್ತು ಇಂಟರ್ನ್ಯಾಷನಲ್ ಹೀರೋ ಆಗಿದ್ದಾರೆ. ಈ ಡಮಾಮ್ ಚಿತ್ರವನ್ನ ಎರಡು ವರ್ಷಗಳ ಹಿಂದೆ ಲಾಲ್ಗುಳಿ, ಯಲ್ಲಾಪುರ, sirsi, ಕಾರವಾರ, ಮುಂಡಗೋಡ್, ಹಳಿಯಾಳ, ಮಂಗಳೂರು, ಉಡುಪಿ ಸೇರಿದಂತೆ ಇನ್ನಿತರ ಭಾಗಗಳಲ್ಲಿ ಚಿತ್ರೀಕರಣವನ್ನ ಮಾಡಿದ್ದಾರೆ. ಇವತ್ತು ಇದೇ ಚಿತ್ರ ಗೋವಾ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಗೆ ಆಯ್ಕೆಯಾಗಿದೆ. ಹಾಗೆಯೇ ಕೇರಳದ ಫಿಲ್ಮ್ ಫೆಸ್ಟಿವಲ್ ಅಲ್ಲಿ ಕೂಡ ಆಯ್ಕೆಯಾಗಿದೆ. ದೇಶ ವಿದೇಶದ ತಂತ್ರಜ್ಞರೆಲ್ಲ ಭಾಗವಹಿಸುವಂತಹ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಉತ್ತರ ಕನ್ನಡದ ಸಿದ್ದಿ ಜನಾಂಗದ ಒಬ್ಬ ಹುಡುಗ ಹೀರೋ ಆಗಿರುವಂತಹ ಧಮಾಮ್ ಚಿತ್ರ ಪ್ರದರ್ಶನಗೊಳ್ತಾ ಇದೆ.
ಮೂಲತಃ ಕೃಷಿ ಕುಟುಂಬ ಆಗಿರುವಂಥದ್ದು ಈ ಚಿನ್ಮಯ ಸಿದ್ಧಿಯವರದ್ದು. ಜೊತೆಗೆ ಚಿನ್ಮಯ ಸಿದ್ಧಿ ಕೂಡ ಸ್ವತಃ ವಿದ್ಯಾಭ್ಯಾಸದ ಜೊತೆಗೆ ಜೇನು ಕೃಷಿಯನ್ನ ಕೂಡ ಮಾಡ್ತಾರೆ. ಇವತ್ತು ಯಲ್ಲಾಪುರ ತಾಲೂಕಿನ ಕೋಟೆಮನೆ ಗ್ರಾಮದ ಹದಿನೈದು ವರ್ಷದ ಚಿನ್ಮಯ ಸಿದ್ಧಿ ಇಂಟರ್ನ್ಯಾಷನಲ್ ಹೀರೋ. ಇದು ಈ ಹೊತ್ತಿನ ವಿಶೇಷ. ಮತ್ತೊಂದಿಷ್ಟು ವಿಶೇಷದ ಜೊತೆಗೆ ಮತ್ತೆ ಮತ್ತೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ಅಲ್ಲಿವರೆಗೆ ನೋಡ್ತಾ ಇರಿ Home Town Studio. ಆ uttarakannada ಜಿಲ್ಲೆಯ ಒಂದು ಸಿದ್ದಿ ಕುಟುಂಬದ ಒಬ್ಬ ಹುಡುಗ ಇವತ್ತು ಇಂಟರ್ನ್ಯಾಷನಲ್ ಹೀರೋ. ಸ್ವತಃ ವಿದ್ಯಾಭ್ಯಾಸದ ಜೊತೆಗೆ ಜೇನು ಕೃಷಿಯನ್ನ ಕೂಡ ಮಾಡ್ತಾರೆ. ಇದರಿಂದ ಡಮಾಮ್ ಚಿತ್ರದ ನಾಯಕನಾಗಿ ಆಯ್ಕೆಯಾಗ್ತಾರೆ.